ವಿಕ್ರಮ್, ವಿಕ್ರಮ್, ಸ್ವಲ್ಪ ಬೇಗ ಹೋಗು. ವಿಕ್ರಮ್, ಏನಾಯ್ತು? ಏನಾಯ್ತು, ಏನಾಯ್ತು ವಿಕ್ರಮ್?
ಗಾಡಿ ಪಾಸ್ ಆಗಲ್ಲ, ರೋಡ್ ಮಧ್ಯೆ ದೊಡ್ಡ ಮರ ಬಿದ್ದಿದೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.
ನಿನ್ ಮಗಳು ಮಲೆರಾಯನ ಆಶೀರ್ವಾದದಲ್ಲಿ ಹುಟ್ಟಿದಾಳೆ. ತುಂಬಾ ಅದೃಷ್ಟವಂತೆ ಈ ಗೊಂಬೆ.
ಗೊಂಬೆ ಹೆಸರು ತುಂಬಾ ಮುಗ್ದಾಗಿದೆ ಅಕ್ಕ. ನಿನ್ ಮಗು ಗೊಂಬೆ ತರನೇ ಇದೆ ಅಲ್ಕನ್.
ನೀವೇನಾದ್ರೂ ಇವತ್ತು ಬಂದಿಲ್ಲ ಅಂದ್ರೆ ನಾನು ನನ್ನ ಮಗು ಇಬ್ರು ಉಳಿತಿರ್ಲಿಲ್ಲ. ನಿಮ್ಗೆ ಕೊನೆವರೆಗೂ ಋಣಿಯಾಗಿರ್ತೀನಿ ನಾನು.
ಏ ಅಕ್ಕ, ಇವತ್ತು ಈ ಗೊಂಬೆ ಹುಟ್ಟಿಗೆ ನಾನ್ ಸಾಕ್ಷಿಯಾಗಿದ್ದೀನಿ. ನೀವು ಸ್ವಲ್ಪ ಆರಾಮಾಗಿ ರೆಸ್ಟ್ ಮಾಡಿ ನೀವು.
ವಿಕ್ರಮ್ ಅವರೇ, ಏನದು ಕೈಗೆ ರಕ್ತ?
ಅದು ಅರ್ಜೆಂಟಲ್ಲಿ ಎಲ್ಲೋ ತಾಗಿರ್ಬೇಕು. ಏ, ಇದೆಲ್ಲ ಏನಿಲ್ಲ, ನೀವು ಆರಾಮಾಗಿ ರೆಸ್ಟ್ ಮಾಡಿ ನೀವು.
ತಮ್ಮ ಅಕ್ಕನ ಒಳಿತನ್ನ ಬಯಸ್ಬೇಕಾದ್ರೆ ನಾನ್ ನಿಮ್ ಬಗ್ಗೆ ಯೋಚನೆ ಮಾಡ್ಬಾರ್ದಾ?
Neenadhena Neenadhena ನಿನ್ನೊಂದಿಗೆ ಈ ಜೀವನ.
ಮೇಡಮ್ ಅವರೇ, ಸ್ವೀಟ್ ತಗೊಳ್ಳಿ.
Thank you ನನ್ನ ಹೆಲ್ಪ್ ಮಾಡೋದಕ್ಕೆ.
ಇಷ್ಟಪಡೋರಿಗೆ ಸಹಾಯ ಮಾಡ್ದಿರ್ತೀರಾ?
ಇಷ್ಟಪಡೋರು
ಅಂದ್ರೆ ನಿಮ್ಮ ಮನೆಯವ್ರಿಗೆ ನೀವು ತುಂಬಾ ಇಷ್ಟ ಅಲ್ವಾ, ಅದನ್ನ ಹೇಳಕ್ ಬಂದೆ.
ಕೈ ಕೊಡು.
ಒಂದ್ಸರಿ ಕೈ ಇಟ್ಕೊಂಡ್ರೆ ಬಿಡೋ ಮಾತೇ ಇಲ್ಲ ಮೇಡಮ್.
ಡೈಲಾಗ್ಸ್ ಕೊಡು. ಇನ್ ಮುಂದೆ ವೇದ ವಿಕ್ರಮ್ ಫ್ರೆಂಡ್.
ನಿನ್ ಬಾಯಿಂದ ಈ ಮಾತು ಕೇಳ್ಬೇಕು ಅಂತ ಎಷ್ಟು ದಿನಗಳಿಂದ ವೇಟ್ ಮಾಡ್ತಿದ್ದೆ ಗೊತ್ತಾ?
Neenadhena Neenadhena ನಿನ್ನೊಂದಿಗೆ ಈ ಜೀವನ. Neenadhena Neenadhena ನಿನ್ನೊಂದಿಗೆ ಈ ಜೀವನ.
ವೇದ,
ನೀನೇನಿಲ್ಲಿ? ಅಲ್ಲ ಅಣ್ಣ, ಈ ಥರ ಬೆಳಗ್ ಬೆಳಗ್ಗೆ ಅಂಗಡಿ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರೆ ವ್ಯಾಪಾರ ಎಲ್ಲ ನಾವು ಹೇಗ್ ಮಾಡ್ಬೇಕು?
ತಗೊಂಬಂದಿನಿ ರಸೀದಿ. ನನ್ನ ದುಡ್ಡು ನನಗೆ ಬಂದಿದೆ, ಅದು ಬಡ್ಡಿ ಸಮೇತ.
ನಿಮ್ದು ನಿಮಗ್ ಬಂತ? ಅಲ್ಲ, ನನ್ ಕೊಟ್ಟೇ ಇಲ್ವಲ್ಲ.
ಆದ್ರೂ ನನ್ ಬಂದಿದೆ. ವಿಕ್ರಮಣ್ಣ, ಬರ್ತೀನಿ.
ಸೇಟುಗ್ ದುಡ್ಡು ಕೊಟ್ಟಿದ್ಯಾರು?
ಗೊತ್ತಿಲ್ವಲ್ಲ.
ಇವಾಗ ತಾನೇ ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿದೆ, ನಿಜ ಹೇಳು, ಯಾರು ಕೊಟ್ಟಿದ್ದು?
ನೀನೇನಾದ್ರೂ ಒಳಗಡೆ ಇರೋದು ನೋಡಿದ್ರೆ ನನ್ನ ಕತೆ ಅಷ್ಟೇ.
ಈ ಗೊಂಬೆಗೆ ಸೋದರ ಮಾವ ನಾನು ನೋಡ್ಬೇಕನ್ನಿಸ್ತು ಬಂದೆ.
ಸಾಹೇಬ್ರಿಗೆ ಮಗು ಮೇಲೆ ಪ್ರೀತಿ ಜಾಸ್ತಿ ಆಗ್ಬಿಡಿದೆ.
ಇದೇನ್ಮಾ ಮುಂದೆ ನೋಡ್ತಾ ಇರೋ ನಾನು ನನ್ನ ಗೊಂಬೆಗೆ ಏನೇನ್ ಮಾಡ್ತೀನಿ ಅಂತ.
ನೋಡಿದೀನಿ, ಕಡ್ದು ಕಟ್ಟೆ ಹಾಕೋದು.
ನಿನ್ ಜೊತೆ ಮಾತಾಡಿ ಟೈಮ್ ವೇಸ್ಟ್ ಮಾಡಕ್ ನಂಗೆ ಇಷ್ಟ ಇಲ್ಲ. ನಾನು ನನ್ನ ಗೊಂಬೆ ಜೊತೆ ಆಟ ಆಡ್ಬೇಕು.
ನೇರವಾಗಿ ಅಮ್ಮ ಮತ್ತು ತಂಗಿನ ಮನೆ ಕರ್ಕೊಬಂದ್ಬಿಟ್ಟೆ, ದಯವಿಟ್ಟು ಏನು ಅನ್ಕೋಬೇಡಿ.
ನೀವು ನಮ್ಮ ಮನೆಗೆ ಬರೋದೇ ಒಂದು ಖುಷಿ ವಿಚಾರ.
ಮಗು ನೋಡ್ಬೋದಾ?
ಇಲ್ಲಿ ರೂಮಲ್ಲಿದ್ದಾಳೆ, ಬನ್ನಿ.
ನಂಗೆ ಯಾಕೋ ಇನ್ನೂ ಇಲ್ಲೇ ಇರೋದು ಸರಿ ಇಲ್ಲ ಅಂತ ಅನ್ಸ್ತಾ ಇದೆ. ನೋಡಿ ಸರ್, ನೀವೇನಾದ್ರೂ ಮಾಡ್ಬೋದಲ್ಲ?
ಓಕೆ ಹೋದವ್ರೆ, ಆಯಿತು. ನಾನು ಮೆಕ್ಯಾನಿಕ್ಗೆ ಇನ್ನೊಂದ್ಸಲ ಕಾಲ್ ಮಾಡ್ತೇನೆ.
ವಿಶ್ವ ಸರ್, ಅಯ್ಯೋ!